ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಅಟ್ ಸೆವೆನ್ಗೆ ಸ್ವಾಗತ. ನಾನು ರೀಟಾ. ದೆಹಲಿಯ ಚುನಾವಣಾ ಫಲಿತಾಂಶ ಹಿನ್ನೆಲೆ ವಿಜಯ ಉತ್ಸವ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣ ಹುತಾತ್ಮ ವೃತ್ತ ಹತ್ತಿರ ರಾಮದುರ್ಗ ಬಿಜೆಪಿ ಮಂಡಲ ಅಧ್ಯಕ್ಷ ಡಾಕ್ಟರ್ ಕೆವಿ ಪಾಟೀಲ್ ನೇತೃತ್ವದಲ್ಲಿ ರಾಷ್ಟ್ರ ರಾಜಧಾನಿ ದೆಹಲಿಯ ಚುನಾವಣಾ ಫಲಿತಾಂಶ ಹೊರಬಿದ್ದ ಕಾರಣ ಬಿಜೆಪಿ ಗೆಲುವು ಬಹುತೇಕ ಸ್ಪಷ್ಟವಾಗಿದೆ. ಇದರ ಪ್ರಯುಕ್ತ ಇಂದು ಬಿಜೆಪಿ ಕಾರ್ಯಕರ್ತರು ಪಟಾಕಿಯನ್ನು ಸಿಡಿಸಿ ಸಿಹಿ ಹಂಚಿ ಸಂಭ್ರಮ ಆಚರಣೆ ಮಾಡಿದರು. ಕೇಜ್ರಿವಾಲ್ ಅವರ ನೇತೃತ್ವದ ಆಮ್ ಆದ್ಮಿ ಪಾರ್ಟಿ ಇಪ್ಪತ್ನಾಲ್ಕು ಸ್ಥಾನಗಳಲ್ಲಿ ಮುನ್ನಡೆಯನ್ನು ಸಾಧಿಸಿದೆ. ಕಾಂಗ್ರೆಸ್ ಒಂದು ಸ್ಥಾನವನ್ನು ಗೆಲ್ಲದೆ ಶೂನ್ಯ ಸಂಪಾದನೆಯಲ್ಲಿ ಹ್ಯಾಟ್ರಿಕ್ ಸಾಧನೆ ಮಾಡಿದೆ ಎಂದು ಹೇಳಬಹುದು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಅಲ್ಪಸಂಖ್ಯಾತ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ತೌಕೀರ್ ಖತೀಬ್ ಮತ್ತು ಬಿಜೆಪಿ ರಾಮದುರ್ಗ ಮಂಡಲ ಅಧ್ಯಕ್ಷ ಡಾಕ್ಟರ್ ಕೆವಿ ಪಾಟೀಲ್ ಮತ್ತು ಹಲವಾರು ಮುಖಂಡರು ಮಾತನಾಡಿದರು. ಈ ಒಂದು ಸಂಭ್ರಮ ಆಚರಣೆಯಲ್ಲಿ ಮಂಡಲದ ಅಧ್ಯಕ್ಷರಾದ ಡಾಕ್ಟರ್ ಕೆವಿ ಪಾಟೀಲ್, ಪಕ್ಷದ ಹಿರಿಯ ಮುಖಂಡರಾದ ಮಲ್ಲಿಕಾರ್ಜುನ್ ಬಾವಿಕಟ್ಟಿ, ಡಾಕ್ಟರ್ ಬಸವರಾಜ್ ಮಾದನ್ನವರ್, ತಾಲೂಕು ಅಲ್ಪಸಂಖ್ಯಾತ ಮೋರ್ಚಾದ ಅಧ್ಯಕ್ಷರಾದ ಜಹೀರ್ ಹಾಜಿ, ಜಿಲ್ಲಾ ಅಲ್ಪಸಂಖ್ಯಾತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾದ ತೌಕೀರ್ ಖತೀಬ್, ಮಂಡಲದ ಪ್ರಧಾನ ಕಾರ್ಯದರ್ಶಿ ಈರನಗೌಡ ಹೊಸಗೌಡರ್, ಮುಖಂಡರಾದ ಬಾಬುರೆಡ್ಡಿ ಹೆಬ್ಬಳ್ಳಿ, ತಿಪ್ಪಣ್ಣ ಕಂಬಳಿ ಉಪಸ್ಥಿತರಿದ್ದರು.
ಸರ್, ದಿಲ್ಲಿಯಲ್ಲಿ ಇಪ್ಪತ್ತೇಳು ವರ್ಷಗಳ ನಂತರ ಮೊದಲನೇ ಬಾರಿಗೆ ಆ, ಸರ್ಕಾರ ರಚನೆ ಮಾಡೋ ದಾಪುಕಾಲ ಹಾಕಿದೆ. ಇದರ ಬಗ್ಗೆ ತಾವು ಯಾವ ಥರನಾಗಿ ಹಂಚ್ಕೋತೀರಿ?
ನಿಜವಾಗ್ಲೂ ಇದೊಂದು ಬಹಳ ಅಭೂತವಾದ ಅಭೂತಪೂರ್ವವಾದಂಥ ಗೆಲುವಂತ ನಾವು ಭಾವಿಸಿದ್ದೀವಿ. ಯಾಕಂದರೆ ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಭಾಳ ಸಹನೆಯನ್ನು ಇಟ್ಕೊಂಡು ನಮ್ಮ ಎಲ್ಲ ಹಿರಿಯ ಕಾರ್ಯಕರ್ತರಾಗಿರ್ಬೋದು ಅಥವಾ ಹೈಕಮಾಂಡ್ ಆಗಿರ್ಬೋದು, ಎಲ್ಲ ವಿಚಾರಗಳನ್ನು ದೀರ್ಘವಾಗಿ ಅವರು ಅವಲೋಕನ ಮಾಡಿ ನಮ್ಮ ಜನರಿಗೆ ಏನು ಬೇಕು, ಯಾವುದು ಅವಶ್ಯಕತೆಯನ್ನು ಮನಗಂಡು, ಯಾಕಂದರೆ ಒಂದು ಸಾಲಿ ನಮ್ಮ ಆಪ್ ಆಪ್ ಆದ್ಮಿಗೆ ಏನು ಅವಕಾಶನ ಕೊಟ್ಟಂಥ ಸಂದರ್ಭದಲ್ಲಿ ಯಾವಕ್ಕೂ ವಿರೋಧ ನಾವು ಮಾಡಿಲ್ಲ. ಯಾಕಂದರೆ ಜನರ ತೀರ್ಮ ಜನರ ಏನು ತೀರ್ಮಾನ ಇದೆ ಅದಕ್ಕೆ ಬದ್ಧರಾಗಿ ಅವರು ಅಧಿಕಾರ ನಡೆಸಲಿ ಅಂತ ಬಿಟ್ಟಂಥ ಸಂದರ್ಭದಲ್ಲಿ ಆಪ್ ಆದ್ಮಿ ಪಕ್ಷದ ಎಲ್ಲ ಸದಸ್ಯರು ಎಲ್ಲರೂ ಸೇರ್ಕೊಂಡ್ಬಿಟ್ಟು ತಮ್ಮ ತಮ್ಮಲ್ಲಿ ಕೂಡ ಯಾಕೆ ಸ್ವತಃ ಮುಖ್ಯ.